ಎಸ್ ವೀಕ್ಷಕರೇ, ಗಮನಿಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ದೇಶಾದ್ಯಂತ ರಿಸಲ್ಟ್ ಯಾವ ರೀತಿಯಾಗಿ ಬರ್ತಾ ಇದೆ ಅನ್ನೋದನ್ನ ಗಮನಿಸ್ತಾನೆ ಇದ್ದೀವಿ. ಸದ್ಯದ ಟ್ರೆಂಡ್ ಹೇಗಿದೆ ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ಕರ್ನಾಟಕದ ಟ್ರೆಂಡ್ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ಎಸ್, ಕರ್ನಾಟಕದಲ್ಲಿ ನಂಬರ್ ಗೇಮ್ನಲ್ಲಿ ಹಾವು ಏಣಿ ಆಟ ಶುರುವಾಗಿದೆ. ಬಿಜೆಪಿ 16 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಜೆಡಿಎಸ್ 3ರಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಕಾಂಗ್ರೆಸ್ 9 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಪಡೆದುಕೊಂಡಿರೋದು. ಇನ್ನು ಹಾಸನದಲ್ಲಿ ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ. ಪೆನ್ ಡ್ರೈವ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ ಪ್ರಜ್ವಲ್ ರೇವಣ್ಣ, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಅಚ್ಚರಿಯಂತೆ ಪ್ರಜ್ವಲ್ ರೇವಣ್ಣಗೆ ಹಾಸನದಲ್ಲಿ ಮುನ್ನಡೆ ಸಿಕ್ಕಿದೆ. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಹಾಸನದಲ್ಲಿ ಹಿನ್ನಡೆ ಆಗಿದೆ. ಬಹಳಷ್ಟು ಕುತೂಹಲ ಇತ್ತು ಹಾಸನ ಕ್ಷೇತ್ರದ ಬಗ್ಗೆ, ಏನಾಗುತ್ತೋ ಏನೋ ಅಂತ ಹೇಳಿ. ಜೊತೆಗೆ ಶ್ರೇಯಸ್ ಪಟೇಲ್ ಕಾಂಗ್ರೆಸ್ನ ಅಭ್ಯರ್ಥಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪೈಪೋಟಿಯನ್ನ ಕೊಟ್ಟಿದ್ರು ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ. ಕರ್ನಾಟಕದಲ್ಲಿ ನಂಬರ್ ಗೇಮ್ನಲ್ಲಿ ಹಾವು ಏಣಿ ಆಟ ಈಗ ಶುರುವಾಗಿರೋದು. ಬಿಜೆಪಿ 16 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಪಡೆದುಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೆಡಿಎಸ್ನಲ್ಲಿ ಅಂದ್ರೆ ಜೆಡಿಎಸ್ 3ರಲ್ಲಿ ಮುನ್ನಡೆ, ಅಂದ್ರೆ 3ಕ್ಕೆ 3 ಗೆದ್ದಂಗೆ ಲೆಕ್ಕ ಅಂತ ಹೇಳ್ಬಹುದು. ಈ ಕ್ಷಣಕ್ಕೆ 3ಕ್ಕೆ 3 ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್ನ ಅಭ್ಯರ್ಥಿಗಳು ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ 9 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಪಡೆದುಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಸನ ವಿಚಾರ, ಹಾಸನ ಕ್ಷೇತ್ರ ಇದೆಯಲ್ಲ, ಬಹಳಷ್ಟು ಕುತೂಹಲ ಕೆರಳಿಸಿತ್ತು, ಯಾರು ಈ ಬಾರಿ ಗೆಲ್ತಾರೆ ಅಂತ ಹೇಳಿ. ಚುನಾವಣೆಗೂ ಮುನ್ನ, ಮತದಾನ ಆದ ನಂತರವೂ ಕೂಡ ಈ ಜಿಲ್ಲೆ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿತ್ತು. Because ಕಾರಣ ನಿಮಗೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಆ ಕಾರಣ ಏನಪ್ಪಾ ಅಂತ ಅಂದ್ರೆ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗ್ತಾ ಇರುವಂತ ಪೆನ್ ಡ್ರೈವ್ ವಿಡಿಯೋಗಳು ನಾವು ಗಮನಿಸ್ತಾನೆ ಇದ್ದೀವಿ. ಆ ವಿಡಿಯೋಗಳ ಆರೋಪ ಅವರ ಮೇಲೆ ಇದೆ. ಅವರನ್ನ ಈಗಾಗಲೇ SIT ಅಧಿಕಾರಿಗಳು ತಮ್ಮ ವಶದಲ್ಲಿ ಇರಿಸಿಕೊಂಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದೆಲ್ಲದರ ನಡುವೆ ಒಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಪ್ರಜ್ವಲ್ ರೇವಣ್ಣ ಅವರು ಈ ಕ್ಷಣಕ್ಕೆ ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ. ಶ್ರೇಯಸ್ ಪಟೇಲ್ ಹಿನ್ನಡೆಯನ್ನ ಅನುಭವಿಸಿದ್ದಾರೆ. ಅಂದ್ರೆ ಈ ಕ್ಷಣದ ಟ್ರೆಂಡ್ ಹೇಳ್ತಾ ಇದ್ದೀವಿ, ಇನ್ನೂ ಬಹಳಷ್ಟು ಸಮಯ ಬಾಕಿ ಇದೆ, ಏನು ಬೇಕಾದ್ರೂ ಆಗಬಹುದು. ಇನ್ನು ಪೆನ್ ಡ್ರೈವ್ ಅಂದ್ರೆ ಪೆನ್ ಡ್ರೈವ್ ಸಾಕಷ್ಟು ಸದ್ದು ಮಾಡಿತ್ತು, ಅಶ್ಲೀಲ ವಿಡಿಯೋಗಳು ಎಲ್ಲ ಕಡೆ ಹರಿದಾಡಿದ್ವು. ಹಾಗಾಗಿ ವೋಟ್ ಎಲ್ಲೋ ಒಂದ್ ಕಡೆ ಶ್ರೇಯಸ್ ಪಟೇಲ್ ಅವರಿಗೆ ಹೋಗಿದೆ, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಹೋಗಿಲ್ಲ ವೋಟ್ ಈ ಸಾರಿ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಆದ್ರೆ ವಿಡಿಯೋ ಬಂದಿದ್ದು ಆ ಸಂದರ್ಭದಲ್ಲಿ, ಅಂದ್ರೆ ಮತದಾನ ಮಾಡುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅಷ್ಟು ಇಂಪ್ಯಾಕ್ಟ್ ಆಗಿರಲಿಲ್ಲ, ಜನರಿಗೆ ಗೊತ್ತಿರಲಿಲ್ಲ ವಿಡಿಯೋಗಳ ಬಗ್ಗೆ. ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಅಂದ್ರೆ ಬಹಳ ಕಡಿಮೆ ಯುವಕರಿಗೆ ಗೊತ್ತಿತ್ತು. ಯಾವಾಗ ಮತದಾನ ಪ್ರಕ್ರಿಯೆ ಆಯಿತು ಹಾಸನದಲ್ಲಿ, ಆ ದಿನದ ನಂತರ ನೆಕ್ಸ್ಟ್ ಡೇ ಸಿಕ್ಕಾಪಟ್ಟೆ ಸದ್ದು ಮಾಡೋದಕ್ಕೆ ಶುರು ಮಾಡಿತ್ತು ಈ ಅಶ್ಲೀಲ ವಿಡಿಯೋಗಳು. ಹಾಗಾಗಿನೇ ಮತದಾನದ ಮೇಲೆ ಯಾವುದೇ ರೀತಿಯಾದಂಥ ದುಷ್ಪರಿಣಾಮ ಬೀರಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ. ಇದರ ಜೊತೆಗೆ ಅವರಿಗೆ ಬರುವಂತ ವೋಟ್ ಬ್ಯಾಂಕ್ ಅವರ ಬಳಿಯೇ ಇದೆ, JDSನ ಬಳಿಯೇ ಇದೆ ಅನ್ನೋದು ಬಹಳ ಸ್ಪಷ್ಟ. JDSಗೆ ಬಿಜೆಪಿ 3 ಕ್ಷೇತ್ರಗಳನ್ನ ಬಿಟ್ಟು ಕೊಟ್ಟಿದೆಯಲ್ವಾ, ಹಾಸನ, ಮಂಡ್ಯ ಮತ್ತು ಕೋಲಾರ. ಈ 3 ಕ್ಷೇತ್ರಗಳಲ್ಲೂ ಸದ್ಯಕ್ಕೆ ಮುನ್ನಡೆಯನ್ನ ಪಡೆದುಕೊಂಡು ಮುನ್ನುಗ್ತಾ ಇದ್ದಾರೆ ಈ JDSನ ಅಭ್ಯರ್ಥಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಹಾಸನದಲ್ಲಿ ಹಿನ್ನಡೆ ಆಗಿದೆ. ಬಹಳಷ್ಟು ಜನ ಹೇಳ್ತಾ ಇದ್ರು ಪ್ರಜ್ವಲ್ ರೇವಣ್ಣ ಖಂಡಿತವಾಗಿಯೂ ಕೂಡ ಸೋಲ್ತಾರೆ, ಯಾಕೆ ಅಂತ ಹೇಳಿದ್ರೆ ಇಂಥ ಕೆಟ್ಟ ನೀಚ ಕೆಲಸವನ್ನ ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯ ಜೊತೆಗೆ ಆಟವನ್ನ ಆಡಿದ್ದಾರೆ, ಇಂಥವರು ಸತ್ರು ಗೆಲ್ಲಲ್ಲ, ದೇವರಾಣೆ ಗೆಲ್ಲಲ್ಲ ಅಂತ ಹೇಳಿ ಅದೇ ಹಾಸನದ ಜನತೆ ಕ್ಯಾಕರ್ ಸುಗಿತಾ ಇದ್ರು. ಇಡೀ ರಾಜ್ಯದ ಜನ ಸೇರಿ ಹಾಸನದಲ್ಲಿ ಮೊನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು, ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಇದೆಲ್ಲದರ ನಡುವೆ ನಾವು ಯಾವಾಗ ಮತದಾನ ಆಯಿತು ಅನ್ನೋದನ್ನು ಕೂಡ ಲೆಕ್ಕ ಹಾಕಬೇಕಾಗುತ್ತೆ. ಮತದಾನಕ್ಕಿಂತ ಮೊದಲು 2 ದಿನ ಮೊದಲೇ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರಲಿಲ್ಲ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ, ಅದು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸದ್ದು ಕೂಡ ಮಾಡ್ತಾ ಇರಲಿಲ್ಲ. ಮತದಾನ ಆದ ನಂತರ ಮಾರನೆಯ ದಿನ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಮುನ್ನೆಲೆಗೆ ಬರುತ್ತೆ. ಅದಾದ ನಂತರ ಏನೆಲ್ಲ ಆಯಿತು ನಿಮಗೆಲ್ಲ ಗೊತ್ತಿದ್ದ ವಿಚಾರವೇ. ಜೊತೆಗೆ ಅವರನ್ನ ಅಮಾನತು ಮಾಡಲಾಗಿದೆ JDS ಪಕ್ಷದಿಂದ ಈಗಾಗಲೇ, ಅಂದ್ರೆ ಉಚ್ಚಾಟನೆ ಮಾಡಲಾಗಿದೆ. ಆದ್ರೆ ಗೆದ್ದ ನಂತರ ಏನು, ಅಕಸ್ಮಾತ್ ಗೆದ್ದು ಬಿಟ್ರೆ ಏನು ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಕಾದ್ ನೋಡೋಣ. ಈಗ ಈ ಟ್ರೆಂಡ್ ನಾವು ಗಮನಿಸ್ತಾ ಇದ್ರೆ ಪ್ರಜ್ವಲ್ ರೇವಣ್ಣ ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳೋದು.